Davanagere ಸ್ಮಾರ್ಟ್ ಸಿಟಿ ಯೋಜನೆಯಡಿ ನಿರ್ಮಿಸಿರುವ ನವೀಕೃತ ನೂತನ ಹೈಟೆಕ್ KSRTC ಬಸ್ ನಿಲ್ದಾಣ ಸಾರ್ವಜನಿಕ ಬಳಕೆಗೆ ಮುಕ್ತಗೊಳಿಸಿ ನಿಲ್ದಾಣದ ವಾಹನಗಳ ಕಾರ್ಯಾಚರಣೆ ಹಾಗೂ ನೂತನ ಮಾರ್ಗಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಚಾಲನೆ ನೀಡಿದರು. ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ 75% ಹಾಗೂ KSRTC ನಿಗಮದ ಅನುದಾನದಲ್ಲಿ 25% ಸೇರಿದಂತೆ ಒಟ್ಟು 120 ಕೋಟಿ ವೆಚ್ಚದಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಬಸ್ ನಿಲ್ದಾಣವನ್ನು ಸಚಿವರು ಟೇಪ್ ಕತ್ತರಿಸಿ ಬಸ್ಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನೂತನ ಬಸ್ ನಿಲ್ದಾಣಕ್ಕೆ ಕಾಮ್ರೇಡ್ ಪಂಪಾಪತಿ ಹೆಸರು ನಾಮಕರಣ ಮಾಡುವಂತೆ ಅನೇಕರು ಮನವಿ ಮಾಡಿದ್ದು, ನಾನು ಕೂಡ ಮಹಾನಗರ ಪಾಲಿಕೆಗೆ ಶಿಫಾರಸು ಮಾಡಿದ್ದೇನೆ. ಶೀಘ್ರದಲ್ಲೇ ಪಂಪಾಪತಿ ಅವರ ಹೆಸರು ನಾಮಕರಣವಾಗಲಿದೆ ಎಂದು ಹೇಳಿದರು. ಈ ವೇಳೆ ಮಾಯಕೊಂಡ ಶಾಸಕ KS Basavanthappa, mayor Vinayaka Pailwan, KSRTC ವಿಭಾಗೀಯ ನಿಯಂತ್ರಕ ಸಿದ್ದೇಶ್ ಎನ್ ಹೆಬ್ಬಾಳ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಕೂಡ ಇನ್ನೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇರುವ ನಮ್ಮೆಲ್ಲರ ನೆಚ್ಚಿನ ಮಲ್ಲಿಕಾರ್ಜುನ್ ಸರ್ ಅವರು ಈ 4 ವಾಹನಗಳಿಗೆ, ಹೊಸ ವಾಹನಗಳಿಗೆ, ಹೊಸ ಮಾರ್ಗಗಳಿಗೆ ಚಾಲನೆಯನ್ನ ನೀಡಿದ್ದಾರೆ. ಹೊಸ ಬಸ್ ನಿಲ್ದಾಣಕ್ಕೂ ಕೂಡ ಚಾಲನೆ ಸಿಗ್ತಾ ಇದೆ. ಈ ನಿಟ್ಟಿನಲ್ಲಿ.
ಈ ಬಸ್ ಸ್ಟ್ಯಾಂಡ್ ಒಳ್ಳೆ ರೀತಿಯಿಂದ ಜನಗಳಿಗೆ ಉಪಯೋಗ ಆಗಲಿ. ನಾವು ಅಧಿಕಾರಿಗಳೆಲ್ಲ ಅದೇ ಒಳ್ಳೆ ರೀತಿಯಿಂದ ಅವರಿಗೆ ಸ್ನೇಹಜೀವಿಯಾಗಿ ಒಳ್ಳೆಯಿಂದ ಕ್ಲೀನಾಗಿ ಅವರಿಗೆ ಬಿಹೇವ್ ಮಾಡ್ಕೊಂತ ಒಳ್ಳೆ ರೀತಿಯಿಂದ ನಮ್ಮ ಜನತೆಗೂ ಸರ್ವಿಸನ್ನು ಕೊಡಲಿ ಅಂತ ನಾನು ಈ ಸಮಯದಲ್ಲಿ ಹಾರೈಸ್ತೇನೆ. ಮತ್ತು ಭಾಳ ಒಂದು ಒಳ್ಳೆಯ ಕೆಲಸಗಳನ್ನು ಇವತ್ತು ಪ್ರಾರಂಭ ಮಾಡಿದ್ದೀರಿ. ಇದಕ್ಕೆ ನಾವು ನೋಡ್ದಂಗೆ ಹೆಚ್ಚು ಕಡಿಮೆ 85ರಲ್ಲಿ ಪಂಪಾಪತಿಯವರು ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಪ್ರಾರಂಭ ಮಾಡಿದ್ದು. ಅಮರಾನಂತಪುರ ಉಪವಾಸ ಸತ್ಯಾಗ್ರಹ ಮಾಡಿಬಿಟ್ಟು ಖಾಸಗಿ ಬಸ್ ನಿಲ್ದಾಣದಿಂದ ಶಿಫ್ಟ್ ಆಗಬೇಕು. ಅಲ್ಲಿ ಬಸ್ಸಿನ ಹಾವಳಿ ಜಾಸ್ತಿ ಆಗಿತ್ತು, ಸಣ್ಣದಾಗಿತ್ತು. ಆ ದೃಷ್ಟಿಕೋನದಲ್ಲಿ ಇಲ್ಲಿ ಅವಾಗ ಅವ್ರು ಶಾಸಕರಿದ್ದಾಗ ಪ್ರಾರಂಭ ಮಾಡಿದ್ರು. ಇವತ್ತು ಅವರನ್ನು ನಾವೆಲ್ಲರೂ ನೆನೆಸ್ಬೇಕಾಗತ್ತೆ. ಯಾಕೆಂದ್ರೆ ಕೆಲಸ ಮಾಡಿದ್ರೆ ಮಾಡ್ಯಾರ ಅಂತ ಹೇಳ್ಬೇಕು, ಇವ್ರಿಗೆ ಹೇಳಂಗಿಲ್ಲ ನಾವೇನು. ಯಾಕಂದ್ರೆ ಮಾಡಿದ್ರೆ ನಾವು ಮಾಡಲಿಲ್ಲದ್ರೆಲ್ಲ ನಾವು ಮಾಡೇವಿ ಅಂತ. ಅದಕ್ಕೆ ನಾವು ನಮ್ಮ ಪಂಪಾಪತಿಯವ್ರನ್ನ ಇವತ್ತು ನೆನೆದು, ಯಾಕಂದ್ರೆ ಅವಾಗ ಬಸ್ ಡಿಪೋ ಮಾಡಲಿಕ್ಕೆ ಮತ್ತು ಬಸ್ ಸ್ಟ್ಯಾಂಡ್ ಮಾಡಲಿಕ್ಕೆ ಅವರೇ ಮೂಲ ಕಾರಣಭೂತರು. ಅವರ ಹಾಕಿಕೊಟ್ಟಂಥ ಇದು ಒಂದು ಇದನ್ನ ಇವತ್ತು ಅದನ್ನು ಅವರ ಇವರು ನನಗೆ ರೆಪ್ರೆಸೆಂಟೇಷನ್ ಕೊಟ್ಟಾರ. ಪಂಪಾಪತಿಯವ್ರ ಹೆಸರು ಇಡಬೇಕು ಅಂತಂದು ಕೇಳಿದಾರೆ. ಅದನ್ನು ನನ್ನ ಮಹಾಪೌರರಿಗೆ ಮತ್ತು ನಮ್ಮ ಮೇಯರ್ ಅವರು ಮತ್ತು ನಮ್ಮ ಕಾರ್ಪೊರೇಷನ್ನ ಎಲ್ಲ ಸದಸ್ಯರುಗಳಿಗೂ ಅದನ್ನು ನಾವು ಇದನ್ನು ಅವ್ರಿಗೆ ಕೊಟ್ಟಿದ್ವಿ, ಲೆಟರ್ನು ಕೊಟ್ಟಿದ್ವಿ.